ಈಗ ನೀವು ಬೆಂಗಳೂರಿಂದ ತಮಿಳುನಾಡಿನ ಕೊಯಂಬತ್ತೂರಿಗೆ ಹೋಗೋದಾದ್ರೆ ವಂದೇ ಭಾರತ್ ರೈಲಿನ ಸೇವೆ ಕೂಡ ಆರಂಭ ಆಗಿದೆ. ಇದೇ ಡಿಸೆಂಬರ್ ಮೂವತ್ತರಂದು ಉದ್ಘಾಟನೆ ಕೂಡ ಆಗಿದೆ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಟಿಕೆಟ್ ಪ್ರೈಸು, ಅದರ ಟೈಮಿಂಗ್ಸ್ ಏನು, ಇದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇದ್ರ ಹಿಂದೆ ನಾವು ಮಂಗಳೂರಿಂದ ಗೋವಾಗೆ ವಂದೇ ಭಾರತ್ ರೈಲಿನ ಸೇವೆ ಕೂಡ ಆರಂಭ ಆಗಿದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ವಂದೇ ಭಾರತ್ನ ಯಾವುದೇ ರೈಲು ಬಂದರೂ ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇನ್ನೀಗ ಬೆಂಗಳೂರಿಂದ ಕೊಯಂಬತ್ತೂರಿಗೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿದೆ. ಅದ್ರ ಬಗ್ಗೆ ನೋಡೋದಾದ್ರೆ ಈ ವಂದೇ ಭಾರತ್ ರೈಲ್ ವಾರದಲ್ಲಿ ಗುರುವಾರ ಒಂದು ಬಿಟ್ಟು ಬೇರೆ ಎಲ್ಲ ದಿವಸ ಇರ್ತದೆ. ಗುರುವಾರ ಒಂದು ಇರೋದಿಲ್ಲ. ಪ್ರತಿದಿನ ಬೇರೆ ಎಲ್ಲ ದಿವಸ ಬೇರೆ ಎಲ್ಲ ದಿವಸ ನಿಮಗೆ ಇರ್ತದೆ ಈ ಟ್ರೈನ್. ಮಧ್ಯಾಹ್ನ ಒಂದು ನಲವತ್ತಕ್ಕೆ ಬೆಂಗಳೂರು ರೈಲ್ವೆ ಸ್ಟೇಷನ್ನಿಂದ ಹೊರಡ್ತದೆ. ಕೊಯಂಬತ್ತೂರ್ನ ಹೋಗಿ ತಲುಪುವಾಗ ರಾತ್ರಿ ಎಂಟು ಗಂಟೆ ಆಗಿರ್ತದೆ. ಆರು ಗಂಟೆ ಇಪ್ಪತ್ತು ನಿಮಿಷ ಜರ್ನಿಯಲ್ಲಿ ನೀವು ಬೆಂಗಳೂರಿಂದ ಕೊಯಂಬತ್ತೂರಿಗೆ ಹೋಗಿ ತಲುಪಬಹುದಾಗಿದೆ. ಒಂದು ಸಾವಿರದ ನಾನ್ನೂರು ರೂಪಾಯಿ ಸಿ ಸಿ ಅದರ ಟಿಕೆಟ್ ಪ್ರೈಸು. ಇ ಸಿ ಅಲ್ಲಾದರೆ, ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಾದರೆ ಎರಡು ಸಾವಿರದ ಮುನ್ನೂರ ಐ ಎರಡು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ಆರು ಗಂಟೆ ನೀವು ಇಪ್ಪತ್ತು ನಿಮಿಷದಲ್ಲೇ ಹೋಗಿ ತ ತಲುಪಬಹುದಾಗಿದೆ. ಬೆಂಗಳೂರಿಂದ ಈಗ ನೀವು ತಮಿಳುನಾಡಿಗೆ ಬೇಗನೆ ಹೋಗಿ ತಲುಪಬಹುದಾಗಿದೆ. ವಂದೇ ಭಾರತ್ ರೈಲಿನ ರಿಟರ್ನ್ ಟೈಮಿಂಗ್ಸ್ ಯಾವಾಗ ಅಂತ ನೋಡಿ, ಬೆಳಿಗ್ಗೆ ಐದು ಗಂಟೆಗೆ ಹೊರಡ್ತದೆ ಕೊಯಂಬತ್ತೂರಿಂದ. ಬೆಂಗಳೂರಿನ ಬಂದು ರೀಚ್ ಆಗುವಾಗ ಮಧ್ಯಾಹ್ನ ಹನ್ನೊಂದು ಮೂವತ್ತಾಗಿರ್ತದೆ. ಆರು ಗಂಟೆ ಮೂವತ್ತು ನಿಮಿಷದಲ್ಲೇ ಬರ್ತದೆ. ಗುರುವಾರ ಒಂದು ಇರೋದಿಲ್ಲ ಟ್ರೈನ್, ಬೇರೆ ಎಲ್ಲ ದಿವಸ ಕೂಡ ಇರ್ತದೆ ಈ ಟ್ರೈನ್. ಈ ರೀತಿಯಲ್ಲಿ ನೀವು ಬೆಂಗಳೂರಿಂದ ಕೊಯಂಬತ್ತೂರು, ಕೊಯಂಬತ್ತೂರಿಂದ ಬೆಂಗಳೂರಿಗೆ ಬರೋದಾದರೆ ನೀವು ಈ ಟ್ರೈನ್ ಮೂಲಕ ಕೂಡ ಬರ್ಬೋದಾಗಿದೆ. ಇದಲ್ಲದೆ ಕೂಡ ಇನ್ನು ಹಲವಾರು ಟ್ರೈನ್ಗಳಿವೆ, ಆ ನಾರ್ಮಲ್ ಟ್ರೈನ್ಗಳ ಮೂಲಕ ಕೂಡ ಬರ್ಬೋದು. ಇಲ್ಲಾಂದ್ರೆ ನೀವು ವಂದೇ ಭಾರತಲ್ಲೇ ಬರ್ತೀರಂದರೆ ಈ ಟ್ರೈನ್ ಮೂಲಕ ನೀವು ಆರು ಗಂಟೆ ಮೂವತ್ತು ನಿಮಿಷದೊಳಗಡೆ ನೀವು ಬಂದು ತಲುಪಬಹುದಾಗಿದೆ. ಇದಲ್ಲದೆ ನಿಮ್ಮ ಪ್ರಕಾರ ಯಾವ ರೂಟ್ನಲ್ಲೆಲ್ಲ ವಂದೇ ಭಾರತ್ ರೈಲು ಬರಬೇಕು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ನ ತಿಳಿಸಿ. ಮಂಗಳೂರಿಂದ ಗೋವಾಕ್ಕೆ ಕೂಡ ವಂದೇ ಭಾರತ್ ರೈಲು ಬಂದಿದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ